ಈಗ ಮಧ್ಯಕಾಲೀನ ಭಾರತದ ಇತಿಹಾಸದ ಪ್ರಶ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಂದನೇದು, ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ವಿದೇಶಿಗರು ಯಾರು? ಆನ್ಸರ್ ಅರಬ್ಬರು. ಎರಡನೇದು, ಭಾರತದ ಮೇಲೆ ಮೊದಲು ದಾಳಿ ಮಾಡಿದ ಅರಬ್ ದೊರೆ ಯಾರು? ಮಹಮ್ಮದ್ ಕಾಸಿಂ. ಮಹಮ್ಮದ್ ಕಾಸಿಮನು ಭಾರತದ ಮೇಲೆ ದಾಳಿ ಮಾಡಿದ್ದು ಯಾವಾಗ? 712ರಲ್ಲಿ. ಅರಬ್ಬರ ನಂತರ ಭಾರತದ ಮೇಲೆ ದಾಳಿ ಮಾಡಿದ ವಿದೇಶಿಗರು ಯಾರು? ತುರ್ಕರು. ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ತುರ್ಕ ದೊರೆ ಯಾರು? ಗಜ್ನಿ ಮಹಮ್ಮದ್. ಗಜ್ನಿ ಮಹಮ್ಮದ್ ಭಾರತದ ಮೇಲೆ ಎಷ್ಟು ಬಾರಿ ದಾಳಿ ಮಾಡಿದನು? 17 ಬಾರಿ ದಾಳಿ ಮಾಡಿದನು. ಗಜ್ನಿ ಮಹಮ್ಮದನು ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿದ್ದು ಯಾವಾಗ? 1025ರಲ್ಲಿ. ಗಜನಿ ಮಹಮ್ಮದನು ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿದ್ದು ಎಷ್ಟನೆಯ ದಾಳಿ ಆಗಿತ್ತು? 16ನೆಯ ದಾಳಿಯಾಗಿತ್ತು. ಗಜನಿ ಮಹಮ್ಮದನು ಮರಣ ಹೊಂದಿದ್ದು ಯಾವಾಗ? 1030ರಲ್ಲಿ. ಗಜನಿ ಮಹಮ್ಮದನ ನಂತರ ಯಾವ ದೊರೆಯು ಭಾರತದ ಮೇಲೆ ದಾಳಿ ಮಾಡಿದನು? ಮಹಮ್ಮದ್ ಗೋರಿ. ಮಹಮ್ಮದ್ ಗೋರಿಯು ಭಾರತದ ಮೇಲೆ ಎಷ್ಟು ಬಾರಿ ದಾಳಿ ಮಾಡಿದನು? 5 ಬಾರಿ ದಾಳಿ ಮಾಡಿದನು. ಒಂದನೆಯ ತರೈನ್ ಕದನವು ಯಾರ ಮಧ್ಯೆ ನಡೆಯಿತು? ಮಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣ್. ಒಂದನೆಯ ತರೈನ್ ಕದನ ಯಾವಾಗ ನಡೆಯಿತು? 1191ರಲ್ಲಿ. ಒಂದನೆಯ ತರೈನ್ ಕದನದಲ್ಲಿ ಗೆದ್ದವರು ಯಾರು? ಮೂರನೆಯ ಪೃಥ್ವಿರಾಜ್ ಚೌಹಾಣ್.
ಎರಡನೆಯ ತರೈನ್ ಕದನವು ಯಾವಾಗ ನಡೆಯಿತು? 1192ರಲ್ಲಿ. ಎರಡನೆಯ ತರೈನ್ ಕದನವು ಯಾರ ಮಧ್ಯೆ ನಡೆಯಿತು? ಮಹಮ್ಮದ್ ಗೋರಿ ಮತ್ತು ಮೂರನೆಯ ಪೃಥ್ವಿರಾಜನ ನಡುವೆ. ಎರಡನೆಯ ತರೈನ್ ಕದನದಲ್ಲಿ ಜಯಶೀಲರಾದವರು ಯಾರು? ಮಹಮ್ಮದ್ ಗೋರಿ. ಮಹಮ್ಮದ್ ಗೋರಿಯು ಯಾವಾಗ ಮರಣ ಹೊಂದಿದನು? 1206ರಲ್ಲಿ. ಮಹಮ್ಮದ್ ಗೋರಿಯ ಮರಣದ ನಂತರ ಭಾರತದ ಆಡಳಿತವನ್ನು ಯಾರು ನೋಡಿಕೊಳ್ಳುತ್ತಿದ್ದರು? ಕುತುಬುದ್ದೀನ್ ಐಬಕ್ಕನು. ಭಾರತದಲ್ಲಿ ದೆಹಲಿ ಸುಲ್ತಾನರ ಆಳ್ವಿಕೆ ಪ್ರಾರಂಭವಾದದ್ದು ಯಾವಾಗ? 1206ರಲ್ಲಿ. ಭಾರತದಲ್ಲಿ ಗುಲಾಮಿ ಸಂತತಿಯನ್ನು ಸ್ಥಾಪಿಸಿದವರು ಯಾರು? ಕುತುಬುದ್ದೀನ್ ಐಬಕ್. ಕುತುಬುದ್ದೀನ್ ಐಬಕ್ಕನ ರಾಜಧಾನಿ ಯಾವುದಾಗಿತ್ತು? ಲಾಹೋರ್. ಕುತುಬ್ ಮಿನಾರನ್ನು ಸ್ಥಾಪಿಸಿದ ದಿಲ್ಲಿ ಸುಲ್ತಾನ ಯಾರು? ಕುತುಬುದ್ದೀನ್ ಐಬಕ್ಕನು. ಕುತುಬ್ ಮಿನಾರನ್ನು ಕುತುಬುದ್ದೀನ್ ಐಬಕ್ಕನು ಯಾರ ನಿಮಿತ್ತವಾಗಿ ನಿರ್ಮಿಸಲು ಪ್ರಾರಂಭಿಸಿದನು? ಸೂಫಿ ಸಂತ ಬಖ್ತಿಯಾರ್ ಕಾಕಿಯಾ ಎಂಬ ಸೂಫಿ ಸಂತನ ಸವಿನೆನಪಿಗಾಗಿ ಕುತುಬ್ ಮಿನಾರನ್ನು ನಿರ್ಮಿಸಲು ಪ್ರಯತ್ನಿಸಿದನು. ಕುತುಬುದ್ದೀನ್ ಐಬಕ್ಕನು ಯಾವಾಗ ಮರಣ ಹೊಂದಿದನು? 1210ರಲ್ಲಿ.